ಪಕ್ಷದಿಂದ ನಮ್ಮ ಪಕ್ಷವನ್ನ ಸೇರ್ಪಡೆ ಆಗ್ತಾ ಇದೆ. ಮೊದಲನೇದಾಗಿ ನಾನು ನಿಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೀನಿ. ಅದುವೇ ಇವತ್ತು ನಮ್ಮ ಹೆಣ್ಮಕ್ಳು ಕೂಡ ಇವತ್ತು ಈ ಒಂದು ಸೇರ್ಪಡೆ ಕಾರ್ಯಕ್ರಮಕ್ಕೆ ಬಂದು ಸೇರ್ಪಡೆ ಆದಂತ ಎಲ್ಲರಿಗೂ ನನ್ನ ವಿಶೇಷವಾದ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಂತ ತುಂಬಾ ಉತ್ಸಾಹದಿಂದ ಕುಮಾರಣ್ಣ ಅವರನ್ನ ಮುಖ್ಯಮಂತ್ರಿ ಮಾಡಬೇಕು, ಮತ್ತೆ ಈ ಭಾಗದಲ್ಲಿ J D S M L A ಆಗ್ಬೇಕು ಅಂತ ಹೇಳಿ ತಾವೆಲ್ಲರೂ ಒಂದು ನಂಬಿಕೆ ಇಟ್ಟು ವಿಶ್ವಾಸ ಇಟ್ಟು ಬಂದಿದ್ದೀರಿ. ಆ ಒಂದು ನಂಬಿಕೆ ಮತ್ತು ವಿಶ್ವಾಸ ಉಳಿಸ್ಕೊಳ್ಳಿಕ್ಕೆ ನನ್ನ ಸಂಪೂರ್ಣವಾದ ಒಂದು ಪ್ರಯತ್ನ ಮತ್ತು ಖಂಡಿತವಾಗ್ಲೂ ನಿಮ್ಗೆ ಯಾವುದೇ ರೀತಿ ನೋವಾಗದ ರೀತಿ ನಡ್ಕೊಳ್ಳಿಕ್ಕೆ ನಾನು ನನ್ನ ಒಂದು ಕೆಲಸನ ಮಾಡ್ತೀನಿ ಅಂತ ಹೇಳಿ ಬಯಸ್ತೀನಿ. ಇವತ್ತು ತಾವೆಲ್ಲರೂ ಏನು ಈ ಒಂದು ಪಕ್ಷನ ಸೇರಿದ್ದೀರಿ, ಅದುವೇ ಯುವಕರು, ನಾನು ಹೇಳಿದಾಗ ಆಗ್ಲೇ ಸುಮಾರು ಜನ ಯುವಕರು ಬಂದು ಸುಮಾರು ದಿವಸದಿಂದ ಈ ಒಂದು ಕಾರ್ಯಕ್ರಮ ಪೆಂಡಿಂಗ್ ಇತ್ತು, ಮಾಡೋಣ ಅಂತ ಇತ್ತು. ಆದ್ರೆ ಕಾರಣಾಂತರಗಳಿಂದ ಅದು ಮುಂದೂಡ್ಕೊಂಡು ಬಂದ್ವಿ. ಆದ್ರೆ ಇವತ್ತು ಆ ಸುಸಂದರ್ಭ ಕೂಡಿ ಬಂದಿದೆ. ತಾವೆಲ್ಲರೂ ಈಗ ಈ ಪಕ್ಷಕ್ಕೆ ತಮ್ಮ ಆತ್ಮಪೂರ್ವಕವಾಗಿ ತಾವು ಯಾವುದೇ ಆಮಿಷಗಳಿಲ್ಲದೆ ತಾವು ಈ ಒಂದು ಪಕ್ಷಕ್ಕೆ ನಾವು ಕೆಲಸ ಮಾಡಬೇಕು, ಮತ್ತೊಮ್ಮೆ ಈ ಭಾಗದಲ್ಲಿ ನಿಮ್ಮನ್ನ ಗೆಲ್ಲಿಸ್ಬೇಕು ಅಂತ ಹೇಳಿ ಬಂದಿದ್ದೀರಿ. ಇವತ್ತು ಯಾವುದೇ ಸಂದರ್ಭದಲ್ಲೂ ಯಾವುದೇ ಒಂದು ಕೆಲಸಕ್ಕಾದ್ರೂ ಅದನ್ನ ತಾವುಗಳು ಮುಂಚೂಣಿಯಲ್ಲಿ ಬಂದು ಅದನ್ನ ತಾವು ಮಾತಾಡಿ ಮಾಡಿಸ್ಕೋಬೇಕು. ನಾನು ಯಾವತ್ತೂ ನಿಮ್ ಜೊತೆ ಸದಾ ಇರ್ತೀನಿ ಅಂತ ಹೇಳ್ತಾ, ಏನು ಇದೇ ಹತ್ತೊಂಬತ್ತನೇ ತಾರೀಕು ಕುಮಾರಣ್ಣವರ ಪಂಚರತ್ನ ಯಾತ್ರೆ ಬರ್ತಾ ಇದೆ. ತಮ್ಮೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಈಗಾಗಲೇ ಸೋಸ್ಲಿ ಹೋಬಳಿಯಲ್ಲಿ ಮಧ್ಯಾಹ್ನ ನಾನು ಮೀಟಿಂಗ್ ಅನ್ನು ಕೂಡ ಕರೆದೀನಿ. ಎಲ್ಲ ಮುಖಂಡರುಗಳು ದಯವಿಟ್ಟು ಅಲ್ಲಿ ಬರಬೇಕು ಅಂತಾನು ನಿಮ್ಮಲ್ಲಿ ಮನವಿ ಮಾಡ್ತಾ, ಈ ಒಂದು ಉತ್ಸಾಹ, ಈ ಒಂದು ಪ್ರೀತಿ, ವಿಶ್ವಾಸ ಏನು ನನ್ನ ನಿಮ್ಮ ಬೂತ್ನ ಹೊರಡೋ ಸಂದರ್ಭದಲ್ಲಿ ನಮ್ಗೆ ಸಂಪೂರ್ಣವಾದ ಚಿತ್ರಣ ಗೊತ್ತಾಗ್ತದೆ. ಹಾಗಾಗಿ ಏನು ಈ ಉತ್ಸಾಹ, ಈ ಒಂದು ವಿಶ್ವಾಸ ಇಟ್ಟಿದ್ದೀರಿ, ಅದನ್ನ ಯಾವಾಗಲೂ ಸದಾ ಅದೇ ರೀತಿ ಇಟ್ಕೊಂಡು ನೀವು ನಮ್ಮನ್ನ ಇನ್ನ ಸುಮಾರು ಅರವತ್ತು ಅರವತ್ತೈದು ದಿನಗಳು ಈ ಚುನಾವಣೆ ಇದೆ. ಈ ಅಷ್ಟರೊಳಗೆ ನೀವು ನನ್ನನ್ನ ಕಾಪಾಡ್ಕೊಂಡ್ರೆ ಖಂಡಿತವಾಗ್ಲೂ ಇನ್ನು ಐದು ವರ್ಷ ನಾನು ನಿಮ್ ಜೊತೆ ಇದ್ದು ನಿಮ್ಮ ಕಷ್ಟ ಸುಖಗಳಿಗೆ ಭಾಗಿಯಾಗ್ತೀನಿ ಅಂತ.